Hello Raja, ಆಯ್ತಾ?
ನಂದು ಆಯ್ತಪ್ಪ, ಮುಗೀತಲ್ಲ ನೋಡಿ.
ಎದ್ದು ಬೇಗ. ಎಲ್ಲಿ ಹೊರಗಡೆ ಹೋಗ್ಬೇಕಾದ್ರೂ ಲೇಟ್ ಮಾಡ್ತೀಯ
ನಾನ ನೀನ ಒಂಬತ್ತು ಗಂಟೆಗೆ ರೆಡಿಯಾಗಿ ಕುಂತಿರೋದು, ಹಿಂಗೇ ಕೂತಿದ್ದೀನಿ ನಾನು.
ನೀನೇ. ಇನ್ಯಾರು?
ಹನ್ನೊಂದುವರೆ ಆದರೂ ನೀನು ಹಿಂಗೆ ರೆಡಿ ಆಗ್ತಾ ಇದೆಯಾ?
ಹೌದೌದು.
ಇನ್ನೂ ಮುಗ್ದಿಲ್ಲ ನಿಂದು.
ಆದ್ರೂ ಮನು ಫುಲ್ ಇಬ್ರು ಆಪೋಸಿಟ್ ಕಲರ್ ಹಾಕೋಬಿಟ್ಟಿದ್ದೀವಿ.
ನಾ ಯಾವತ್ತಿದ್ರು ಆಪೋಸಿಟ್.
ನಾವು ಆಪೋಸಿಟ್. ಎನಿವೇಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. Welcome back to our channel Manjula Gowda entertainment. ಇವಾಗ ನಾವು ಹೊರಟಿದ್ದೀವಿ ಹೊರಗಡೆಗೆ ಹಾಸ್ಪಿಟ್ಲಿಗೆ. ನೆನ್ನೆ ಎಲ್ಲ ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಹೇಳ್ತಾ ಇದ್ನಲ್ಲ, ಇವತ್ತು ಹೋಗಿ ಒಂಚೂರು ಗೈನಿಕ್ ಹತ್ರ ತೋರಿಸ್ಕೊಂಡು ಬಂದ್ಬಿಡೋಣ ಅಂತ. ಯಾಕೆಂದರೆ ಸ್ವಲ್ಪ ಜಾಸ್ತಿ ಕ್ರಾಂಪ್ಸ್ಗಳು ಬರ್ತಾ ಇದೆ, ಹಾಗಾಗಿ ಹೊರಡೋಣ. ಆಯಿತಾ?
ರೆಡಿ,
ಹ್ಞೂ ಚಲೋ. ಇನ್ನೂ ತಿಂಡಿ ತಿಂದಿಲ್ಲ, ಬೆಳಗ್ಗೆ ಒಂಬತ್ತುವರೆಗೆ ಎದ್ದಿದ್ದೀನಿ. ಅದೇ ಆ್ಯಸ್ ಯೂಶುವಲ್ ಕ್ರಾಂಪ್ಸ್ ಅಂತ ಮಲ್ಕೊಂಡಿದ್ದೆ. ಸೊ ಅದಕ್ಕೆ ಮನು ಹೋಗ್ಬಿಟ್ಟು ಬಂದ್ಬಿಡೋಣ ಬಾ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ.
He ain't mine, no. Don't know your name, but I heard you be talking like you got it and you don't. Don't care about what you did back then, boy, what you really own.
ಇಲ್ಲಂತೂ ನಮಗೆ ಯಾವಾಗ ಬಂದರೂ ಪಾರ್ಕಿಂಗ್ ಸಿಗಲ್ಲ, ಒಳಗಡೆ ತಂದು ಈ ಥರ ನಿಲ್ಲಿಸೋದು. ತೋಮನು ಇದು ನೀಡು. ಹ್ಞೂ ಬಾ ಹೋಣ ಬಾಯ್.
ನೋಡ.
ನಾನು ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಸ್ವಲ್ಪ ಕ್ರೌಡ್ ಇದೆ, ನಾವು ನಾಲ್ಕನೇವರು ಐದನೇವರು.
ಹೌದು,
ಬಟ್ ಪ್ರಾಬ್ಲಮ್ ಅಂದರೆ ಗೈನಿಕ್ ಹತ್ರ ಒಂದು ಪೇಷಂಟಿಗೆ ಮಿನಿಮಮ್ ಹಾಫ್ ಆನ್ ಅವರ್ ತೊಗೋತಾರೆ. ಸೊ ಲೆಕ್ಕ ಹಾಕೊಳ್ಳಿ, ಇನ್ನೊಂದು one and half hour two hours ಇಲ್ಲೇ ಕೂತ್ಕೋಬೇಕು.
ಹ್ಞೂ hundred percent.
ಏನೂ ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡೋದು. ಹಾಸ್ಪಿಟ್ಲಲ್ಲಿ ಕೆಲಸ ವೆಹಿಕಲ್ಸ್ ಇಲ್ಲಿ ರಾಮಯ್ಯ ಹತ್ರ ಇದ್ದೀವಾ, ನಮ್ಮನೆ ಹತ್ರ. ಹಾಸ್ಪಿಟ್ಲಲ್ಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ವಿ. ಫುಲ್ ಹೊಟ್ಟೆ ಹಶ್ವಾಗ್ಬಿಟ್ಟು ಅದಕ್ಕೆ ಚಿಕನ್ ರೋಲ್ ತಿನ್ನೋಣ ಅಂತ ಬಂದಿದ್ದೀವಿ. ಒಂದು ಎಗ್ ಚಿಕನ್ ರೋಲ್ ಅಲ್ಲ ಹೇಳಿರೋದು, single egg chicken roll,
Egg chicken, single egg single chicken.
single egg single chicken roll ಇಬ್ರು ಹೇಳ್ಬಿಟ್ಟು ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. ಇದು ಮೊದಲು ನಾವು ಎಮ್ ಎಸ್ ಆರ್ ನಗರಲ್ಲಿ ಇದ್ದಾಗ ರೆಗ್ಯುಲರ್ ಆಗಿ ಬರ್ತಿದ್ವಿ ಇಲ್ಲಿಗೆ
ಇದು one of my favourite place.
ಸಂಜೆ ಟೈಮ್ ಸ್ನ್ಯಾಕ್ಸ್ಗೆ.
ಇದು ಬಿಟ್ಟರೆ ಇನ್ನೊಂದು ಅಲ್ಲೊಂದಿದೆ ಕಾಟಿ ರೋಲು, ಅವನು ಚೆನ್ನಾಗಿ ಮಾಡ್ತಾನೆ.
ಕಾಟಿ ರೋಲ್.
ಇಲ್ಲಿ ಬಿಟ್ಟರೆ ಅಲ್ಲಿ, ಅಲ್ಲಿ ಬಿಟ್ಟರೆ ಇಲ್ಲಿ.
ಮನುಗೆ ಹೊಟ್ಟೆ ಹಶ್ವಾಗ್ಬಿಟ್ಟು ವಾಯ್ಸೇ ಬರ್ತಾ ಇಲ್ಲ ಹೊರಗಡೆಗೆ.
ಹ್ಞೂ, ಹೊಟ್ಟೆ ಸಿಗ್ತಾ
ಇಲ್ಲಿ ಸ್ಮೆಲ್ ತಗೊಂಡ್ಮೇಲಂತೂ ಇನ್ನೂ ಫುಲ್ ಹೊಟ್ಟೆ ಹಶ್ವಾಗ್ತಾ ಇದೆ.
ಕಮ್ಮಿ ಕೊಟ್ಬಿಟ್ಟ ಅವನು.
ಹೌದಾ?
ಹ್ಞೂ, ಇವನು ಯಾರೋ ಹೊಸಬ, ರೆಗ್ಯುಲರ್ ಅವನಲ್ಲ.
ತಿನ್ನು, ಹೆಂಗೈತೆ?
ನಂಗೆ ಇಷ್ಟ, ಕ್ರಿಸ್ಪಿ ಕ್ರಿಸ್ಪಿ ಇರತ್ತೆ ಇದು.
ಎಂಜಾಯ್.
ಎಲ್ಲ ಕೆಲಸ ಮುಗಿಸ್ಕೊಂಡು ಕೋಳು ತಿನ್ಕೊಂಡು ಈಗ ತರಕಾರಿ ತಗೊಳಕ್ ಬಂದಿದ್ದೀವಿ. ಅವಾಗ್ಲಿಂದ ಇದೊಂದು ಎರಡು ಸೆಕ್ಷನಲ್ಲೇ ನಿಂತ್ಕೊಂಡು ಮಂಜು ಹದಿನೈದು ನಿಮಿಷ ಆಯಿತು. ತಗೊಂಡಿರೋದು ಮಾತ್ರ ಇಷ್ಟ ಇಷ್ಟೇ. ಹುಡುಕ್ತಾವ್ರು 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 ತರಕಾರಿ ಒಳಗಡೆ ಅದೇನು ಹುಡುಕ್ತಾವ್ರೋ ಗೊತ್ತಿಲ್ಲ, ಒಟ್ನಲ್ಲಿ ಮಾತ್ರ ತಗಂತ ಇಲ್ಲ.
ನನಗೆ ಮೀಡಿಯಮ್ ಸೈಜ್ ಬೇಕು.
ಹ್ಞೂ
ಇಷ್ಟಿಷ್ಟು ದಪ್ಪ ತಗೊಂಡ್ರೆ ಹೆಚ್ಚಕ್ಕಾಗಲ್ಲ, ಅದಕ್ಕೆ ಈ ಸೈಜ್ ತಗೊಂತಾ ಇದ್ದೀನಿ ಹುಡುಕಿ ಹುಡುಕಿ ಅಷ್ಟೇ. ಮನು ಫೇವ್ರೆಟ್ ಸೀಬೆಹಣ್ಣು ತಂದ್ಬಿಟ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡು ಅಷ್ಟೊಂದು ಉಪ್ಪು ಖಾರ ಹಾಕತ್ತಾ ಇದೆಯಲ್ಲ ಮನು.
ಏಯ್, ಬೇಕಾದ್ರೆ ತಿನ್ನು, ಇಲ್ಲಾಂದ್ರೆ ತೊಳ್ಕೊಂಡು ತಿನ್ನು.
ಹಾಂ, ಏನು
ಸೇಬೆ ಹಣ್ಣು ನಾವು ಹಿಂಗೆ ತಿನ್ನೋದು.
ಎಂಜಾಯ್.
ಬಾಯ್.
ದಪ್ಪದಿದು ಹೈಬ್ರಿಡ್ ಹಣ್ಣಿದು.
ಹ್ಞೂ, ಚೆನ್ನಾಗಿರ್ತದೆ.
ಹೌದಾ? ಎಂಜಾಯ್.
ಸೊ ಲ್ಯಾಪ್ಟಾಪ್ ರೆಡಿ ಆಗಿದೆಯಾ ಅಂತ ಫೋನ್ ಮಾಡಿದ್ರಿ ಈಗ, ಆ, ಬನ್ನಿ ಅಂತ. ಬಟ್ ಮಂಜು ಬರೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ಬೇಕು, ಅವರೇ ಕಾಲಲ್ಲಿ ಇರೋದು.
ಹೌದಾ?
ಬನ್ನಿ ಸರ್, ರೆಡಿ ಆಗಿದೆ. ಕೀಬೋರ್ಡ್ ಏನು ಚೇಂಜ್ ಮಾಡೋ ನೆಸೆಸಿಟಿ ಇಲ್ಲ, ಓ ಎಸ್ನ ಚೇಂಜ್ ಮಾಡಿದೀವಿ, ಕೀಬೋರ್ಡ್ ವರ್ಕ್ ಆಗ್ತಾ ಇದೆ. ಅಕಸ್ಮಾತ್ ಏನಾದರೂ ನಾಳೆ ದಿವಸ ಪ್ರಾಬ್ಲಮ್ ಬಂದರೆ ನೀವು ಕೀಬೋರ್ಡ್ನ ರೀಪ್ಲೇಸ್ ಮಾಡಬೇಕಾಗತ್ತೆ. ಬಟ್ ಸದ್ಯಕ್ಕೆ ಇವಾಗ ವರ್ಕ್ ಆಗ್ತಾ ಇದೆ. ಬಟ್ ತಗೊಂಡೋಗಿ ಮನೆಯಲ್ಲಿ ಸ್ವಲ್ಪ ದಿವಸ ಟೆಸ್ಟ್ ಮಾಡಿ ನೋಡಿ ಅಂತ ಹೇಳಿದ್ದಾರೆ. ಅದೊಂದು ಹ್ಯಾಪಿ. ಇಲ್ಲಾಂದ್ರೆ ಮೂರುವರೆ ನಾಲ್ಕು ಸಾವಿರ ರೂಪಾಯಿ ಬರೀ ಕೀಬೋರ್ಡ್ ಆಗಿರೋದು. ಈಗೆಲ್ಲ ಸೇರಿ ಒಂದು ಸಾವಿರ ರೂಪಾಯಿನಲ್ಲಿ ಆಗ್ತಾ ಇದೆ. Very happy about it. ಇನ್ನು ಏನಂತಪ್ಪ?
ಅದೇ ಅಷ್ಟೇನೆ, ವಿಂಡೋನ ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ರೀಇನ್ಸ್ಟಾಲ್ ಮಾಡಿ ಓ ಎಸ್ ಎಲ್ಲನೂ ರೀಇನ್ಸ್ಟಾಲ್ ಮಾಡೋರಂತೆ. ಮಾಡಿ ಈಗ ಪರ್ಫೆಕ್ಟಾಗಿ ವರ್ಕ್ ಆಗ್ತಾ ಇದೆ ಮೇಡಮ್. ತಗೊಂಡೋಗಿ ಒಂದು two one week two weeks use ಮಾಡಿ, ಏನೂ ಕಂಪ್ಲೇಂಟ್ಸ್ ಬಂದಿಲ್ಲ ಅಂದರೆ it's perfect. ಏನಾದ್ರು ಕಂಪ್ಲೇಂಟ್ಸ್ ಬಂತು ಅಂತಂದರೆ ಅವಾಗ ಎಕ್ಸಾಕ್ಟಾಗಿ ಏನಾಗಿದೆ ನೋಡೋಣ ಅಂತ.
ಹ್ಮ್
ಯಾಕೆಂದರೆ ನಾವೇ ಏನು ಕರೆಕ್ಟಾಗಿ ಏನು ಇಶ್ಯೂ ಅನ್ನೋದು ನಮಗೆ ಎಕ್ಸ್ಪ್ಲೈನ್ ಮಾಡೋಕೆ ಗೊತ್ತಾಗಿಲ್ಲವಲ್ಲ ನಿನ್ನೆ.
ಹ್ಮ್
ನಾವು ಹೇಳಿದ ಇಶ್ಯೂ ಕರೆಕ್ಟಾಗೇ ವರ್ಕ್ ಆಗ್ತಿತ್ತು, ಬಟ್ ಮನೇಲಿ ನಮಗೆ ಇಶ್ಯೂ ಕೊಡ್ತಾಯಿತ್ತು.
ಹ್ಮ್
ಸೊ ಅದಷ್ಟೇ, ಏನಿಲ್ಲ.
ಹ್ಮ್
Service charge plus window reinstallation charges ಎಲ್ಲ ಸೇರಿ ಒಂದು ತೌಸಂಡ್ ಬಂತು.
ಓಕೆ, ಸೊ ಇಷ್ಟಿದೆ. ಈಗ ತಿರ್ಗಾ ಮತ್ತೆ ಇನ್ನೊಂದು ದೊಡ್ಡ ತಲೆನೋವು ಸ್ಟಾರ್ಟ್ ಆಗಿದೆ. ಪಕ್ಕದ ಲೇಔಟ್ ಇದೆಯಲ್ಲ, ಬೋರ್ ಕೊರಿಸ್ತಾವ್ರೆ. ಈ ಟೂ ಡೇಸ್ ತಲೆನೋವು ಇದು. ಮತ್ತೆ ಇನ್ನೊಂದು ಯಾವ್ದೋ ಸೈಟ್ ನಲ್ಲಿ ಮನೆ ಕಟ್ಸೋಕೆ ಪ್ಲಾನ್ ಮಾಡ್ತಾ ಇರಂಗಿದ್ದಾರೆ. ಸೊ ನಮ್ಗೆ ಇದು ಮುಗಿಯದ ಕತೆ ಅನ್ಸತ್ತೆ ಈ ಏರಿಯಾನಲ್ಲಿ. ಸೊ ಓಕೆ ಅಪ್ಪಿ, ನಾನು ಹೋಗ್ಬಿಟ್ಟು ಬರ್ತೀನಿ. ಬಾಯ್ ಬಾಯ್.
ಬಿಲ್ ತಗೊಂಡು ಮರಿಬೇಡ.
Okay, bye bye.
ಹ್ಞೂ, ಬಾಯ್.
ಆಯಿತು, ಫೈನಲಿ ಇವತ್ತು ಮ್ಯಾಪ್ ಹಾಕೊಳ್ದಂಗೆ ಬಂದಿದ್ದೀನಿ. ಬಂದ್ರೂ ಕರೆಕ್ಟಾಗಿ ಬಂದಿದ್ದೀನಿ. ಯೂಶಲಿ ಮ್ಯಾಪ್ ಹಾಕೊಳ್ದೆ ಎಲ್ಲೂ ಹೋಗೋದಿಲ್ಲ. ಲ್ಯಾಪ್ಟಾಪ್ ಸರ್ವಿಸ್ ಸೆಂಟರ್ಗೆ ಬಂದಿದ್ದೀನಿ. ಹೆವಿ ಬಿಸಿಲು, ಒಂದು ಸೈಡ್ ಫುಲ್ ಹೆಡೇಕ್ ಇದೆ. ನೋಡೋಣ ಇಲ್ಲಿ ಏನು ಆಗಿದೆ ಅಂತ. ಗೊತ್ತಿಲ್ಲ, ಇಲ್ಲಿ ಕರೆಕ್ಟಾಗಿ ಮಾಡಿದಾರೋ ಇಲ್ವೋ ನೋಡೋಣ, ಗೊತ್ತಾಗತ್ತೆ ಈಗ.
Boy, you gotta pay me. Chauffeur got him driving Miss Daisy. When it shot, but couldn't play me. Money long just like my bundles. I ain't crying in the
Laptop ಸಿಕ್ತು, ತುಂಬಾ ರಶ್ ಇತ್ತು, ಕ್ರೌಡ್ ಜಾಗ ಅಲ್ಲಿ. ಈಗ ಆಸ್ ಆಫ್ now work ಆಗ್ತಾ ಇದೆ. ಬಟ್ ಪ್ರಾಬ್ಲಮ್ ಏನು ಅಂದ್ರೆ, ಅಕಸ್ಮಾತ್ ಏನಾದ್ರೂ ನಾಳೆ ದಿವಸ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ, ಅಂದ್ರೆ ಒಂದ್ ವಾರ ಎರಡು ವಾರ ಟೆಸ್ಟ್ ಮಾಡಕ್ ಹೇಳಿದ್ದಾರೆ, ಟೆಸ್ಟ್ ಮಾಡ್ತೀನಿ. ಅಕಸ್ಮಾತ್ ತಿರ್ಗಾ ಏನಾದ್ರು ಎರಡು ವಾರದಲ್ಲಿ ಮತ್ತೆ ಏನಾದ್ರು ಇಶ್ಯೂಸ್ ಬಂತು ಅಂದ್ರೆ ಕೀಬೋರ್ಡ್ ಚೇಂಜ್ ಮಾಡಬೇಕು. ಬಟ್ ನಾನು ಈ ಲ್ಯಾಪ್ಟಾಪ್ ನ ಯು ಎಸ್ ಇಂದ ತಗೊಂಡಿರೋದ್ರಿಂದ ಪಾರ್ಟ್ಸ್ಗಳು ಸಿಗಲ್ವಂತೆ. ಸೊ ನಾನು ಸರ್ವಿಸ್ ಸೆಂಟರ್ ಮಾಡ್ಸಕ್ಕಾಗಲ್ಲ, ಯಾರಾದ್ರೂ ಲೋಕಲ್ ಇರ್ತಾರಲ್ಲ ಅವ್ರ ಹತ್ರ ಮಾಡಿಸ್ಕೋಬೇಕಂತೆ. ಇಲ್ಲ ಅವರು ಮಾಡಲ್ವಂತೆ, ಪಾರ್ಟು ಸಿಗಲ್ವಂತೆ. ಸೊ ಇದೊಂದು ಟೆನ್ಷನ್ ಕೊಟ್ರು ಇವಾಗ. ಇನ್ನೇನಿಲ್ಲ, ಮನೆಗೆ ಹೊರಡ್ತಾ ಇದ್ದೀನಿ.
ಟೈಮು ಐದೂವರೆ ಆಯಿತು. ಹಾಲು ಬಿಸಿಗಿಟ್ಟಿದ್ದೀನಿ, ಆದರೆ ಕಾಫಿ ಕುಡಿಯೋರೇ ಇನ್ನೂ ಮನೆಗೆ ಬಂದಿಲ್ಲ. ಟೂ ಅವರ್ಸ್ ಆಯಿತು ಲ್ಯಾಪ್ಟಾಪ್ ಇಸ್ಕೊಂಡು ಬರ್ತೀನಿ ಮಂಜು ಅಂತ ಹೋಗಿ ಇನ್ನೂ ಬಂದಿಲ್ಲ. ಅದಕ್ಕೆ ಹಾಲೆಲ್ಲ ಬಿಸಿ ಮಾಡಿ ಇಟ್ಕೊಳ್ಳೋಣ, ಅವ್ರು ಬಂದ ತಕ್ಷಣ ಕಾಫಿ ಕೊಡೋಣ ಅಂತ. ಕೊಟ್ಟರೆ ಫುಲ್ ಖುಷಿಯಾಗ್ಬಿಡ್ತಾರೆ ನಮ್ಮ ಯಜಮಾನ್ರು. ಈ ಗ್ಯಾಪಲ್ಲಿ ಪಾರ್ಕಿಂಗ್ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಬಂದಿದ್ದೀನಿ. ಮುಸ್ಸಂಜೆ ಆಯ್ತಲ್ಲ, ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಟೈಮ್ ಇದೆ. ಅಷ್ಟೊತ್ತಿಗೆ ಇಲ್ಲಿ ಪಕ್ಕದ ಲೇಔಟಲ್ಲಿ ಬೋರ್ ಕೊರಿತಾ ಇದ್ದಾರೆ. ಅದು ಮಯೋ ಅಂತ ಸೌಂಡ್ ಬರ್ತಾ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಇನ್ನೊಂದು ಬರ್ತಾ ಇದೆ. ಈ ಕಲರ್ ಅಂತೂ ಸಖತ್ತಾಗಿದೆ, ನನಗೆ ತುಂಬ ಇಷ್ಟ ಅಲ್ವಾ, ಒಂಥರ ಡಾರ್ಕ್ ಮೆರೂನು. ಓಕೆ, ಎನಿವೇಸ್ ಹೋಗೋಣ, ಕಸ ಗುಡ್ಸೋಣ.
ಮನೆಗೆ ಬಂದೆ, ಮಧ್ಯದಲ್ಲಿ ನನ್ನ ಫ್ರೆಂಡ್ ಒಬ್ಬನ್ನ ಮೀಟ್ ಮಾಡೋಕೆ ಹೋಗಿದ್ದೆ. ಎಲ್ಲ ಕೆಲಸ ಆಯಿತು, ಕತ್ಲೇನೋ ಆಗೋಯ್ತು. ಮನೆ ಹತ್ರ ಹೋಗ್ಬೇಕಿತ್ತು ಆ್ಯಕ್ಚುಲಿ ನಾನು ಅಲ್ಲಿ ಎಮ್ ಎಸ್ ಆರ್ ನಗರಕ್ಕೆ, ಬಟ್ ಹೋಗೋಕ್ಕಾಗಲ್ಲ. ಇಲ್ಲಿ ನೋಡ್ರಿ ಮಂಜು, ಯಾಕಪ್ಪ ಇಷ್ಟೊಂದು ಕ್ಲೀನ್ ಗೀನ್ ಮಾಡ್ತಿದ್ಯಾ?
ಕ್ಲೀನಿಂಗ್ ಪ್ರೋಗ್ರಾಮ್ ಫ್ರೈಡೇ ಅಲ್ವಾ, ಬೆಳಗ್ಗೆ ಹೊರಗಡೆ ಹೋದ್ವಲ್ಲ ಅಂತ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡೋಣ ಅಂತ.
ಹ್ಞೂ ಏನು ಕೇಳಿಸೋದಿಲ್ಲ, ಅದು ಫುಲ್ ಸೌಂಡು.
ಬೆಳಗ್ಗೆ ಹೊರಗಡೆ ಹೋದ್ವಲ್ಲ, ಮಾಡೋಕ್ಕಾಗ್ಲಿಲ್ವಲ್ಲ, ನಮ್ಮ ಯಜಮಾನ್ರು ಕೇಳಿಸ್ತಾ ಇಲ್ವಂತೆ.
ಆಯ್ತು, ಸೊ ಅಷ್ಟೇ. ಇದು ಏನಂತಾರೆ ಓವರ್ ಮಂಜು ಮಾಡೋದು ಒಂದೊಂದ್ಸರಿ, ಏನೂ ಮಾಡೋಕ್ಕಾಗಲ್ಲ. ಓಕೆ, ಬೇಗ ಬನ್ನಿ.
ಬಂದು ಅಲ್ಲಿ ಹಾಲು ಇಟ್ಟಿದ್ದೀನಿ, ಆಫ್ ಮಾಡು. ನಿನಗೆ ಅಂತಾನೆ ನಮ್ಮ ಯಜಮಾನ್ರು ಬರ್ತಾರೆ, ಬಂದ ತಕ್ಷಣ ಕಾಫಿ ಮಾಡಿಕೊಡ್ತೀನಿ, ಬೇಷ್ ಅನ್ನಿಸ್ಕೊತೀನಿ ಅನ್ಕೊಂಡೆಲ್ಲ ಹಾಲು ಬಿಸಿಗಿಟ್ಟಿದ್ದೀನಿ.
ಹ್ಞೂ ಹ್ಞೂ ಓಕೆ,
ಹಾಗೆ ಒಂಚೂರು ಕಾಫಿ ಮಿಕ್ಸ್ ಮಾಡ್ಬಿಡು, ಬರ್ತೀನಿ.
ಆಯ್ತು ಆಯ್ತು. ಅದು ನಾನು ಮಾಡಲ್ಲ, ಅವ್ರು ಬಿಡಲ್ಲ.
It like it's an emergency. We gotta check out, it's close to eleven, so baby, ride it with some urgency. I'm just here for the fun part, cause I'm good on the money part. I be leaving.